ಏಳುಮಲೆ ತಂಡದಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದೆ. ಇವತ್ತು ಇಷ್ಟು ದೊಡ್ಡ ಫ್ಯಾಮಿಲಿ ನಮ್ಮ ಜೊತೆ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದಿರೋ ಎಲ್ರಿಗೂ thank you so much.
ಶುಭಾಶಯಗಳು. ಆ್ಯಂಡ್ thank you ಎಲ್ಲ ಪತ್ರಕರ್ತರು, ಮಾಧ್ಯಮದವ್ರಿಗೆ ಇಲ್ಲಿ ನಮ್ಮ ಜೊತೆ ಬಂದು ಸೇರಿ ಗಣೇಶ ಹಬ್ಬ ಮಾಡಿದ್ದಕ್ಕೆ, ಸೆಲೆಬ್ರೇಟ್ ಮಾಡಿದ್ದಕ್ಕೆ. And thank you sir, Shamshuddin sir, Kings Club. ಈ ಥರ ಫಸ್ಟ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದು ನಮ್ಮ ಜೊತೆ ಸೇರಿ ನಮಗೊಂದು ಅವಕಾಶ ಕೊಟ್ಟು ಒಟ್ಟಿಗೆ ಸೆಲೆಬ್ರೇಟ್ ಮಾಡೋ ಥರ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ thank you sir. And yes, so firstly Ganesha ಹಬ್ಬದ ಮಾತಾಡಾಯ್ತು. ಈಗ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಅದು ನೀವು ಕೇಳ್ತೀರಲ್ಲ ಪ್ರಶ್ನೆ, ಇಲ್ವಾ? ನಾವೇ ಮಾತಾಡೋದ? ಹಾಂ ಹಾಂ ಓಕೆ, ಫಸ್ಟ್ ಜಗಪ್ಪ ಮಾತಾಡಲಿ. Okay, done.
ಸರ್ಗೆ ನಮಸ್ಕಾರ ಸರ್. ಆ್ಯಕ್ಚುಲಿ ಭಾಳ ಖುಷಿ ಏನು ಅಂತಂದರೆ ಈ ಸಿನಿಮಾದ ಇವತ್ತು ನಮ್ಮ ಸಿನಿಮಾ ತಂಡಕ್ಕೆ ಅವರು ಇಲ್ಲಿ ಮೆಂಬರ್ಶಿಪ್ನ ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಅದು ಭಾಳ ಖುಷಿ ಆಯಿತು ನಮಗೆ. Thank you sir, thank you so much. Cinema ಬಗ್ಗೆ ಸರ್ ಮಾತಾಡ್ತಾರೆ.
ಫಸ್ಟು ಸರ್ ನಮ್ಮ
ಹಬ್ಬದ ಶುಭಾಶಯಗಳು. ಎಲ್ಲರೂ ನಮ್ಮ ಜೊತೆ ಬಂದು ಹಬ್ಬನ ಆಚರಿಸ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಇದು ನೆಕ್ಸ್ಟ್ ಇನ್ನೂ ಜಾಸ್ತಿ ಮಾಡಬೇಕು ಬರೋ ವರ್ಷ ಅನ್ನೋ ಖುಷಿ ಆಗ್ತದೆ. Thank you. ಮತ್ತು ನಾನು ಒಂದು ಸಿನಿಮಾ ಪ್ರೊಡ್ಯೂಸರ್ ಆಗಿ ಏನು ಕಷ್ಟ ಅಂತ ಅನುಭವಿಸಿದ್ದೀನಿ ನನಗೆ ಗೊತ್ತು. ಹಾಗಾಗಿ ಯಾವುದೇ ಸಿನಿಮಾ ಬಂದರೂ ನಮ್ಮ ಪ್ರೋತ್ಸಾಹ ಅವ್ರಿಗೆ ಯಾವಾಗಲೂ ಇರುತ್ತೆ. ಧನ್ಯವಾದ. ಆ್ಯಂಡ್ ಚಿಲ್ಡ್ರನ್ ಸೇಫ್ಟಿ ಮತ್ತು ಫ್ಯಾಮಿಲಿಗೋಸ್ಕರ ಮಾಡಿರುವಂಥ ಕ್ಲಬ್ಬು ಅನ್ನೋ ವಿಷಯ ನಾನಿಲ್ಲಿ ಎಲ್ಲರಿಗೂ ಹೇಳಬೇಕು ಅಂತ ಆಸೆ ಪಡ್ತೀನಿ. Thank you.
ಏಳುಮಲೆ ಚಿತ್ರ ಇದು ಭಾಳ ಸ್ಪೆಷಲ್. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ತೀನಿ, ಯಾವ ಥರ ಸ್ಟಾರ್ಟ್ ಆಯಿತು, how did it kick off, ನಾವೆಲ್ಲ ಮಾಡಿ ಖಂಡಿತ ಉತ್ತರ ಕೊಡ್ತೀನಿ. ಸೊ ತರುಣ್ ಸರ್ ಮತ್ತು ನನ್ನ ರಿಲೇಷನ್ಶಿಪ್ ನಿಮಗೆ ಗೊತ್ತು, it's long time. 2009ರಿಂದ ನನಗೆ ತರುಣ್ ಸರ್ ಪರಿಚಯ. ಸೊ ತರುಣ್ ಸರು ರ್ಯಾಂಬೋ ಕತೆ ಕೇಳಿದ ತಕ್ಷಣ ಒಂದು ಕತೆನ ಲಾಕ್ ಮಾಡಬೇಕು ಅಂತೇಳಿ ಕತೆನ ಅವತ್ತು ಲಾಕ್ ಮಾಡಿದ್ರು. ನನಗೆ ಶರಣ್ ಸರ್ ತುಂಬ ಪರಿಚಯ. ಸೊ ಶರಣ್ ಸರು ರಾಂಬೋ ಕತೆ ಕೇಳಿ, ಸರ್ ಇದನ್ನೇನಾರು ಮಾಡ್ಬೋದಾ, ನೀವು ಒಂದ್ಸಲ ಫೀಡ್ಬ್ಯಾಕ್ ಕೇಳಿ, ಕತೆ ಕೇಳಿ. ಯಾಕಂದರೆ ನಾನು ಫಿಲಿಮ್ ಸ್ಕೂಲ್ಗೆಲ್ಲ ಹೋಗಿದ್ರಿಂದ ಸಿನಿಮಾ ಬಗ್ಗೆ ನಾಲೆಜ್ ಇರೋದ್ರಿಂದ, ಸರ್ ಈಗ ಒಂದು ಕತೆ ಕೇಳಿ ಅಂತ. ಅವಾಗ ಕತೆ ಕೇಳಿದೆ, ಒಂದಷ್ಟು ಫೀಡ್ಬ್ಯಾಕ್ ಕೊಟ್ಟೆ. ಅವಾಗ ಶರಣ್ ಸರ್ ಹೇಳಿದ್ರು, ಸರ್ ನಿಮ್ಮ ಥರ ಫೀಡ್ಬ್ಯಾಕ್ ಕೊಟ್ಟರು ಒಬ್ಬನೇ ಒಬ್ಬ ಹುಡುಗ ಇದ್ದಾನೆ, ನೀವು ಅವನ ಹತ್ರ ಮಾತಾಡಬೇಕು ಅಂತ. ಯಾರು ಅಂತ ಕೇಳಿದೆ, ತರುಣ್ ಸುಧೀರ್ ಅಂತ ಹೇಳಿದ್ರು. ನನಗೆ ಭಯ ಆಯಿತು, ಸರ್ ದೊಡ್ಡ ಆರ್ಟಿಸ್ಟ್ ಮಗ, ನಾನು ಹೆಂಗೆ ಮಾತಾಡಲಿ ಅಂತ. ಸರ್ ನೀವು ಮಾತಾಡಿ ಸರ್, ಆಮೇಲೆ ನೀವು ನೆಕ್ಸ್ಟ್ ನನಗೆ ಆಮೇಲೆ ಫೋನ್ ಮಾಡಿ. ನಾನು ಫೋನ್ ಮಾಡಿದೆ, ತರುಣ್ ಸರ್ ಎತ್ಕೊಂಡ್ರು ಫೋನು, ಹಿಂಗೆ ಮಾತಾಡಿದ್ವಿ ಸರ್ ಈ ಥರ ಡಿಸ್ಕಷನ್. ಸೊ ಅಲ್ಲಿಂದ ನಮ್ಮ ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಸೊ ನಾನು ತರುಣ್ ಸರ್ ರ್ಯಾಂಬೋ ಮಾಡಿದ್ವಿ, ರ್ಯಾಂಬೋ ಆದಮೇಲೆ ರ್ಯಾಂಬೋ 2 ಮಾಡಿದ್ವಿ, ಅದಾದಮೇಲೆ ಜೊತೆಲಿ ಗುರು ಶಿಷ್ಯರು ಮಾಡಿದ್ವಿ. ಅದಾದಮೇಲೆ ನಾವು ತರುಣ್ ಸರ್ ಯಾವಾಗಲೂ ಡಿಸ್ಕಷನ್ ಮಾಡಬೇಕಾದ್ರೆ, sir we should do something different sir, ಏನಾದ್ರು ಒಂದು ವಸ್ತು ಮಾಡ್ಬೇಕು ಸರ್, ಕಾಮಿಡಿ ಮಾಡಿದ್ದೀವಿ, ಇನ್ನೊಂದು ಸಬ್ಜೆಕ್ಟ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಏನಾದ್ರು ಒಂದು ವಸ್ತು ಲವ್ ಸ್ಟೋರಿ ಲವ್ ಸ್ಟೋರಿ ಅಂತ ನಮ್ಮ ಮನಸ್ಸಲ್ಲಿ ತುಂಬ ಕಾಡ್ತಾ ಇತ್ತು, ಯಾವ್ದಾದ್ರು ಒಂದು ಒಳ್ಳೆ ಲವ್ ಸ್ಟೋರಿ ಮಾಡಬೇಕು ಅಂತ. ಆ ಮೂಮೆಂಟಲ್ಲಿ ಏನೋ ಕೆಲಸಕ್ಕೆ ಬೆಂಗಳೂರಿಗೆ ಹೋಗಿದ್ದೆ, that's before Tarun and Sonal's wedding, ಅದಕ್ಕೂ ಮುಂಚೆ ಹೋಗಿದ್ದೆ. ಹಿಂಗೆಲ್ಲ ಸುದ್ದಿ ಹರಡ್ತಾ ಇತ್ತು, ನಾವು ಫೋನ್ ತೆಗೆದೇ ಕಡಿಮೆ ಮಾಡ್ಬಿಟ್ಟು, ಸರ್ ಇದು ನಿಜಾನ, ನಿಮ್ಮ ಫ್ರೆಂಡ್ ಹಿಂಗೆ ಆಗ್ತಾರೆ ಹಂಗೆ ಆಗ್ತಿದಾರ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಅವರೇ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನೀವು ಅಲ್ಲಿ ತನಕ ಹೋಲ್ಡ್ ಮಾಡಿ. ಅವಾಗ ಹೋದಾಗ ಸರ್ ಬಂದಿದ್ರಲ್ಲ ಒಂದು ಕತೆ ಕೇಳಿ ಅಂತ ಹೇಳಿದ್ರು. ಸೊ ಒಳಗಡೆ ಆಫೀಸ್ ಒಳಗಡೆ ಹೋದಾಗ ಪುನೀತ್ ಅಂತ ಹೊಸ ಹುಡುಗ, ನನ್ನ ಪರಿಚಯ ಇದ್ದಾನೆ, ಯಾಕಂದರೆ ಕಾಟೇರದಲ್ಲಿ ಸಾಂಗ್ಸ್ ಬರೆದಿದ್ದ, ಗುರು ಶಿಷ್ಯರಲ್ಲಿ ಕೆಲಸ ಮಾಡಿದ್ದ. ಸೊ ಅವನೊಂದು ಕತೆ ಹೇಳ್ತೀನಿ ಅಂತ ಒಂದು ಲೈನ್ ಕತೆ ಹೇಳ್ದ. ಸರ್ ಕತೆ ಚೆನ್ನಾಗಿದೆ, ಕಾಫಿ ಕುಡ್ಕೊಂಬರೋಣ, ಫುಲ್ ಹೇಳಿ ಅಂತ. ಮತ್ತೆ ಫುಲ್ ಹೇಳಿದ್ರು. ಸೊ ಫಸ್ಟ್ ಹಾಫ್ ಆಯಿತು, ಬ್ರೇಕ್ ತೊಗೊಳ್ತೀರಾ, ತೊಗೊಳಲ್ಲ ಅಂದೆ. ಮತ್ತೆ ಸೆಕೆಂಡ್ ಹಾಫ್ ಕಂಟಿನ್ಯೂ ಆಯಿತು. ಸೊ ಭಾಳಷ್ಟು ಕರೆಕ್ಷನ್ಸ್ಗಳು ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ 1.5 ವರ್ಷಕ್ಕೆ ಮುಂಚೆ ಸ್ಟಾರ್ಟ್ ಆಗಿದ್ದು, ಅದೇ ಥರ ಭಾಳಷ್ಟು ಕರೆಕ್ಷನ್ಸ್ ಮಾಡ್ತಾ ಬಂದ್ವಿ. ಸ್ಕ್ರಿಪ್ಟ್ನ ಚೆನ್ನಾಗಿ ರಿಫೈನ್ ಮಾಡ್ಕೊಂಡ್ವಿ. ಸೊ ಪುನೀತು ಎಲ್ಲ ಫೀಡ್ಬ್ಯಾಕ್ ತೊಗೊಂಡ್ರು, ತರುಣ್ ಸರ್ ತುಂಬ ವರ್ಕ್ ಮಾಡಿಸಿದ್ರು ಕತೆನ. ಅವನು ಒಂದು ಸ್ಟೇಜ್ಗೆ ರೀಚ್ ಆದ್ಮೇಲೆ ಮತ್ತೆ ನನಗೆ ಫೋನ್ ಮಾಡೋರು. ಆ ಥರ back and forth back and forth ಮಾಡಿ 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 ಕತೆಗೆ ಒಂದು ಒಳ್ಳೆ ರೂಪ ಬಂತು. ರೂಪ ಬಂದ ಮೇಲೆ ಪುನೀತ್ ಸರ್ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ನೀವು ತರುಣ್ ಸರು ನನಗೆ ಟೆಕ್ನಿಕಲಿ ಹೆಲ್ಪ್ ಮಾಡಿದ್ರೆ ಸಾಕು, ನಾವು ಸಿನಿಮಾ ಮಾಡ್ತೀವಿ ಅಂತ ಅಲ್ಲಿ ತನಕ ನಮಗೂ ಗೊತ್ತಿರಲಿಲ್ಲ. ಸೊ ಯಾವಾಗ ಈ ಕತೆ ಒಂದು ಒಳ್ಳೆ ರೂಪ ತಗೊಳ್ತೋ ಆವಾಗ we decided Tarun sir ಮತ್ತೆ ನಾನು ಮಾಡೋಣ ಈ ಸಿನಿಮಾನ. ಯಾಕಂದರೆ our intention was to do something away from a comedy films. ಅವಾಗ ಈ ಥರದೊಂದು ಥ್ರಿಲ್ಲರ್ ಲವ್ ಸ್ಟೋರಿ ಜಾನ್ರ ಬಂದಿದ್ದರಿಂದ ಈ ಥರದೊಂದು ಸಿನಿಮಾ ಮಾಡೋಣ ಅಂತೇಳಿ ಅವಾಗ ತಂಡ ಕಟ್ಟಬೇಕು ಅಂತೇಳಿ ನಾನು ತರುಣ್ ಸರ್ ಇದನ್ನು ಮಾಡೋಣ ಅಂತ ಒಪ್ಕೊಂಡ್ಮೇಲೆ ಹೀರೋ ಹೀರೋಯಿನ್ ಹುಡುಕಾಟ, ಸಪೋರ್ಟಿಂಗ್ ಆ್ಯಕ್ಟರ್ ಹುಡುಕಾಟ, ಆ ಥರ ಹೋಗಿತ್ತು. ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಲಿ ಭಾಳ ಪ್ರಾಮಿನೆನ್ಸ್ ಪ್ಲೇ ಮಾಡುತ್ತೆ. ಚಿತ್ರದ ಟೈಟಲ್ಲು ಅವಾಗ ಏನು ಅಂದ್ಕೊಂಡಿರಲಿಲ್ಲ, ಜಸ್ಟ್ ಬ್ಲ್ಯಾಂಕ್ ಪ್ರೊಡಕ್ಷನ್ ನಂಬರ್ 2 ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ನಾವು ತರುಣ್ ಸರ್ ಸ್ಟಾರ್ಟ್ ಮಾಡಿದ್ವಿ, ಮಧ್ಯ ಮಧ್ಯ ಬರೋದು ಹೋಗೋದು ಸೊ ನಡೀತಾ ಇತ್ತು. ಅದಾದಮೇಲೆ ಇದು ಒಂಥರ ಫ್ರೆಶ್ ಫೀಲ್ ಇರಬೇಕು.
ತರುಣ್ ಅವ್ರ ಕಡೆಯಿಂದನೂ ಅಷ್ಟೇ, ಅವ್ರು ಮಾಡಿರೋಂಥ ಡೈರೆಕ್ಷನ್ ಸಿನಿಮಾಗಳಲ್ಲೂ ಯಾವುದು ಕೂಡ ಪ್ರೀತಿ ಮೇಲೆ ಅಂದರೆ ರೊಮ್ಯಾಂಟಿಕ್ ಸಿನಿಮಾಗಳು ಯಾವುದೂ ಇಲ್ಲ, ಎಲ್ಲವೂ ಬೇರೆ ಒಂದು ಪೀರಿಯಡಿಕ್ ಕಂಟೆಂಟ್ ಆಗಿರುತ್ತೆ ಅಥವಾ ಬೇರೆನೇ ಇರುತ್ತೆ. ಫಸ್ಟ್ ಟೈಮ್ ನೀವು ಕೇಳಿದಾಗ ತರುಣ್ ಸರ್ ಲವ್ ಸ್ಟೋರಿ ಮಾಡೋಣ ಅಂತಾಗ ನಿಮಗೆ ಬಂದೊಂಥರ ಆ ಮಾತುಗಳು ಅಥವಾ ಏನು ನಡೀತಂತ ಆ ಸಂದರ್ಭದಲ್ಲಿ ಲವ್ ಸ್ಟೋರಿ ಮಾಡ್ತಾ ಇದ್ರೆ ಅಂತ?
I think ಈಗ ನೀವು ಹೇಳ್ದಂಗೆ ಪೀರಿಯಾಡಿಕ್ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಜಾಸ್ತಿ ಮಾಡ್ತಿದ್ದಾರೆ. ಬಟ್ ನಾನು ತರುಣ್ ಸರ್ ಜೊತೆ ಇವಾಗ ಇಷ್ಟು ದಿನಗಳು ಟ್ರಾವೆಲ್ ಮಾಡಿದ್ವಾಗ ನನಗೆ ಅವ್ರ ಬಗ್ಗೆ ಅರ್ಥ ಆಗಿರೋದೇನೆಂದರೆ, ಅವರು ಒಂದು ಸಿನಿಮಾ ಅಂದರೆ ಅದನ್ನ ಆಡಿಯನ್ಸ್ ರೀತಿಯಲ್ಲಿ ಫಸ್ಟು ನೋಡೋದು. ಅವ್ರು ಈ ಜಾನರ್ ಆ ಜಾನರ್ ಅಂತ ಹೇಳಿಲ್ಲ. ಆಮೇಲೆ ಇವಾಗಲೇ ನಮ್ಮ ನಾಗೇಂದ್ರ ಸರ್ ಹೇಳಿದಂಗೆ ಮೇ ಬಿ ಅವರು ಟ್ರಾವೆಲ್ ಮಾಡಿರೋ ಒಂದು ಇದರಲ್ಲಿ ಅವ್ರಿಗೆ ಅನ್ಸಿತ್ತು ಅಂತ ಇವಾಗ ಹೇಳಿದ್ರು. ನಾವು ಒಂದು ಲವ್ ಸ್ಟೋರಿ ಮಾಡಬೇಕು, ಯಾವಾಗಲೂ ಕಾಮಿಡಿ ಜಾನರಲ್ಲಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಇವಾಗಲೇ ಜಸ್ಟ್ ಹೇಳಿದ್ರು. ಸೊ ಅವ್ರಿಗೂ ಅದೇ ರೀತಿ ಒಂದು I think ಅನ್ಸಿರ್ಬೋದು, ಓಕೆ ಈ ಥರ ಒಂದು ಮಾಡಬೇಕು ಅಂತ. ಸೊ ಈ ಒಂದು ಕತೆ ಬಂದಿದ್ವಾಗ, ಬಟ್ ನಮ್ದು actually yes it's a love story, but ನಮ್ದು ಕಂಪ್ಲೀಟ್ ಲವ್ ಸ್ಟೋರಿ ಅಲ್ಲ. ಅದರಲ್ಲೂ ತರುಣ್ ಸರ್ ನೋಡಿ ಲವ್ ಸ್ಟೋರಿ ಮಾಡ್ಬೇಕಂತ ಅನ್ಕೊಂಡ್ರು ಫುಲ್ ಲವ್ ಸ್ಟೋರಿ ಮಾಡಿಲ್ಲ. <laughs> ಅದರಲ್ಲೂ ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಆ ಒಂದು ಬ್ಯಾಕ್ ಡ್ರಾಪ್ 2004 ಬ್ಯಾಕ್ ಡ್ರಾಪಲ್ಲಿ ಏನು ನಡೆದಿದೆ, ಒಂದು ಮೇಜರ್ ಇನ್ಸಿಡೆಂಟ್ ಇಟ್ಕೊಂಡು ಒಂದು ಕತೆ ಮಾಡಿದ್ರು. ಆಮೇಲೆ I think one night ಕತೆ ಇರೋದ್ರಿಂದ ಅದೊಂದು ಥ್ರಿಲ್ಲರ್ ಜಾನರಲ್ಲಿ ಬರುತ್ತೆ. ಸೊ ಅದು ಎಲ್ಲ ಇಷ್ಟೆಲ್ಲ ಜಾನರ್ಗಳು ಸೇರ್ಕೊಂಡು ಮಧ್ಯೆ ಲವ್ವೂ ಇದೆ, ಆ ಥರ ಒಂದು.
ಮೇ ಬಿ ನೀವು ಹೇಳ್ದಾಗೆ ಮದುವೆ ಆದ್ಮೇಲೆ ಬದಲಾದ್ರ ಅಂತ ತರುಣ್ ಅವರು.
ಎಸ್, ನನಗಂತೂ ಹಂಗೆ ಅನ್ಸೋದು. ಆವತ್ತು ಆ್ಯಕ್ಚುಲಿ ಅವ್ರ ಕಾಲ ಹಂಗೆ ಎಳೀತಿದ್ದೆ ನಾನು 100%. ನೋಡಿ ಸೋನಲ್ ಮ್ಯಾಮ್ ಬೋಡೆ ಅವರು. ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ, ಬಟ್ ಮದುವೆ ಆದ್ಮೇಲೆ ಬದಲಾಗಿದ್ದಾರೆ ಸ್ವಲ್ಪ ಅಂತ ನನಗೂ ಅನ್ಸುತ್ತೆ. ನಾನು ಅವ್ರ ಕಾಲು ಎಳಿತಾ ಇರ್ತೀನಿ. ಆಮೇಲೆ ಹಂಗೆ ಫ್ಯಾನ್ ಫಾಲೋಯಿಂಗು ಹುಡುಗಿರ್ ಬಳಗ ಒಂಚೂರು ಜಾಸ್ತಿ ಆಗಿದೆ ಅಲ್ಲ ಅವ್ರಿಗೆ, ಈ ಥರ ಗಂಡ ಬೇಕು ನನಗೆ ಅಂತ ಏನೋ ಮಾಡೋರು Sonal ma'am. No, but on serious note I think ಈ ಥರ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾನೇ ನಮ್ಮದು. ಸೊ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದು ನಾವು ಹೇಳ್ತಾ ಇದ್ದೀವಿ, ನೀವು ನೋಡಿ ಹೇಳಬೇಕು. ಇವಾಗ 5ನೇ ಸೆಪ್ಟೆಂಬರ್ ಬರ್ತಾ ಇದೆ, ನೋಡ್ಬಿಟ್ಟು ಹೇಳಿ. ಬಟ್ ಯಾ ಅದೇ ನೋಡಿ, but complete love story I think ಇವತ್ತಿನ ಜನ್ರೇಷನಲ್ಲಿ ನೀವು ಹೇಳ್ದಂಗೆ ಈ ಥರ ಎಲ್ಲ ಒಂದು ಜಾನರ್ಗಳು ಬಂದಿದ್ವಾಗ ಕಂಪ್ಲೀಟ್ ಲವ್ ಸ್ಟೋರಿ ಅನ್ನೋದು ಯಾರೋ ಆ ಥರ ಕೈ ಇಡೋದು ಇಲ್ಲ. ಈ ಥರ ಒಂದು ಎಕ್ಸ್ಟ್ರಾ ಒಂದು ಕಾಂಟೆಂಟ್ ಇಟ್ಕೊಂಡೇ ಮಾಡೋದು. ಸೊ ಅದೇ ರೀತಿ ನಮ್ಮ ನಾಗೇಂದ್ರ ಸರು, ತರುಣ್ ಸರ್ ಎಲ್ಲರೂ ಮಾಡಿರೋದು.
ಸರ್, ಇವಾಗ ನೈಜ ಘಟನೆ ಆಧಾರಿತ ಜೊತೆಗೆ ಸಾಕಷ್ಟು ಲವ್ ಸ್ಟೋರಿಗಳನ್ನು ನಾವು ನೋಡಿದ್ದೀವಿ. ನೈಜ ಘಟನೆ ಆಧಾರಿತ ಇಟ್ಕೊಂಡೇ ಬೇರೆ ಬೇರೆ ವಿಭಿನ್ನ ವಿಭಿನ್ನ. ಈ ಸಿನಿಮಾ ಏಳುಮಲೆ ಸಿನಿಮಾ ಹೇಗೆ ಆ ಎಲ್ಲಾ ಸಿನಿಮಾಗಳಿಗೆ ವಿಭಿನ್ನವಾಗಿ ನಿಲ್ಲುತ್ತೆ? ಈಗ ಲವ್ ಸ್ಟೋರಿ ಅಂತ ಬಂದಾಗ ಅದನ್ನ ಎಷ್ಟೋ ಸಿನಿಮಾಗಳನ್ನ ನೋಡಿದ್ದೀವಿ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ?
I think firstly ನಮ್ಮದು ನೀವು ಹೇಳ್ತಿರೋದು ನೈಜ ಜೀವನದಲ್ಲಿ ನಡೆದಿರೋ ಲವ್ ಸ್ಟೋರಿನ ಹಿಡಿದು ನಾವು ಅದನ್ನ ಆಧಾರಿತವಾಗಿ ಒಂದು ಕತೆ ಮಾಡ್ಕೊಂಡಿರೋದು. ನಮ್ಮದು ಆ್ಯಕ್ಚುಲಿ ನೈಜ ಜೀವನದಲ್ಲಿ ನಡೆದಿರೋ ಒಂದು ಘಟನೆ. ಫಸ್ಟ್ಲಿ ಆ ಘಟನೆ ಒಂದು ಮೇಜರ್ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಒಂದು ಕರ್ನಾಟಕ ತಮಿಳ್ನಾಡು ಮಧ್ಯದಲ್ಲಿ ನಡೆದಿರೋ ಒಂದು ಘಟನೆ ಅದು. ಆ ಮೇಜರ್ ಅದು ಬರೀ ನಮ್ಮ ಎರಡು ಸ್ಟೇಟ್ ಮಧ್ಯದಲ್ಲಿ ನಡೆದಿದ್ರು ಆಲ್ಮೋಸ್ಟ್ ಆಲ್ ಎಂಟೈರ್ ಇಂಡಿಯಾ ಗೊತ್ತಿರೋ ಘಟನೆ ಅದು. ನೀವೆಲ್ಲರೂ ಯಾವ ಜನ್ರೇಷನ್ ಅವರು ಆಗಿರಲಿ, ಆ ಸಿನಿಮಾ ನೋಡಿದ್ವಾಗ ನಾವು ಪ್ರಿಯಾಂಕಾ ಅವ್ರ ಕಾಲು ಎಳಿತಾ ಇರ್ತೀವಿ ಆವಾಗ ಅವಾಗ ಜೆನ್ಜಿ ಅಂತ. ಈ ಜನ್ರೇಷನ್ ಅವರು, ಯಾಕಂದರೆ ಇವರು 2006 ಬಾರ್ನ್ ಅಂತೆ, ಸೊ 2004ರಲ್ಲಿ ನಡೆದಿರೋ ಕತೆ ಇರೋದ್ರಿಂದ ಇವರು ಸಿನಿಮಾ ನೋಡಿದಾಗ್ಲೂ ಇವ್ರಿಗೂ ಕನೆಕ್ಟ್ ಆಗುತ್ತೆ ಆ ಒಂದು ಇನ್ಸಿಡೆಂಟು. ಸೊ ಆ ಥರ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋದು ನಾವು. ಬಿಟ್ಟರೆ ಆ ಟೈಮಲ್ಲಿ ಎಷ್ಟಾಗತ್ತಷ್ಟು ನಾವು ಲವ್ ಸ್ಟೋರಿ ವೈಸು ಕನೆಕ್ಟ್ ಮಾಡೋಕೆ ಹೋದ್ವಿ. ಅಂದರೆ ಒಂದು 4 ಲವ್ ಸ್ಟೋರಿ ಇತ್ತು ಆ ಥರ ನಮ್ಮದು ಡೈರೆಕ್ಟ್ ರಿಸರ್ಚ್ ಮಾಡಿದ್ವಾಗ ಅದೆಲ್ಲ ಇತ್ತು. ಬಟ್ ಅದನ್ನು ನಾವು ಯಾವುದು ಆಧಾರಿತವಾಗಿ ತೊಗೊಂಡು ಮಾಡಿಲ್ಲ. ನಮ್ದು ಲವ್ ಸ್ಟೋರಿ ಏನಿದೆ ಅಂದರೆ ನಂದು ಹರೀಶ ಮತ್ತು ಚಿನ್ನಿ ಕತೆ ಏನಿದೆ ಅದು ಒಂದು ಫಿಕ್ಷನಲ್ ಕತೆ. ಸೊ ಒನ್ ನೈಟಲ್ಲಿ ಆ ಘಟನೆ ನಡೆಯುತ್ತೆ. ಆ ಘಟನೆ ನಡೆದಿದ್ವಾಗ ಇವರಿಬ್ರು ಲವ್ ಸ್ಟೋರಿ ಹೇಗೆ ಎಫೆಕ್ಟ್ ಆಗುತ್ತೆ, ಇವ್ರ ಜೀವನದಲ್ಲಿ ಏನೇನಾಗುತ್ತೆ ಆ ಘಟನೆ ನಡೆದಿದ್ವಾಗ ಅಂತ ಅದನ್ನ ತೋರ್ಸೋಕೆ ಹೊರಟಿದ್ದೀವಿ. ಸೊ ಒಂದು ಡಿಫ್ರೆನ್ಸ್ ಇದೆ.
ರಾಣ ರಾಣ ಅವರೇ, ನೀವು ಫಸ್ಟ್ ಮೂವಿಗಿಂತ ಈಗ ಸೆಕೆಂಡ್ ಮೂವಿಯಲ್ಲಿ ಏನಾದರೂ ಬದಲಾವಣೆ ತಂದಿದ್ದೀರಾ? ಯಾಕಂದ್ರೆ ಏಕಲವ್ಯ ಆದಮೇಲೆ ಒಂದಿಷ್ಟು ಚೇಂಜಸ್ ಜನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ನಿಮ್ಮಿಂದ. ಸೊ ಈ ಸಿನಿಮಾ ಮೂಲಕ ಏನು ಎಕ್ಸ್ಪೆಕ್ಟ್ ಮಾಡಬಹುದು ರಾಣಾದಿಂದ?
I think second part first answer ಮಾಡ್ಬೇಕಂದ್ರೆ, ಏಕಲವ್ಯ ಆಗಿದ್ಮೇಲೆ ನನಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಂದ ಒಂದು ಒಳ್ಳೆ ರಿವ್ಯೂನೇ ಬಂದಿತ್ತು, ಚೆನ್ನಾಗಿ ಮಾಡಿದ್ದೀನಿ ಅಂತ. ಒಂದೇ ಬ್ಯಾಡ್ ರಿವ್ಯೂ ನನಗೆ ಬಂದಿದ್ದೇನೆಂದರೆ, ಸ್ಕೂಲ್ ಗೆಟಪ್ಪಲ್ಲಿ ಗಡ್ಡ ತೆಗ್ದಿದ್ಯಾ, ಕೆಡ್ದಾಗ ಕಾಣಿಸ್ತೀಯ ಅಂತ. ನಾನು ಹೇಳ್ದೆ ಓಕೆ, ನಾನು ಅದು ಎಕ್ಸ್ಪ್ಲನೇಷನ್ ಕೊಡೋದಕ್ಕಿಂತ ಸ್ಕೂಲಲ್ಲಿ ನಾನು ಗಡ್ಡ ತೆಗ್ದಿಲ್ಲ ಅಂದ್ರೆ ಹೆಂಗೆ ಓಡಾಡಲಿ ಅಂತ ನಂದು ಒಂದಿತ್ತು. ಬಟ್ ಓಕೆ, ಅದು ಬಿಟ್ಟು I think ಇದರಲ್ಲಿ ಒಂದು ಚೇಂಜ್ ಓವರ್ ಅನ್ನೋಕ್ಕೆ ಹೇಳಬೇಕಂದ್ರೆ, I think C ಅದು ಒಂದು ಕಮರ್ಷಿಯಲ್ ಸಿನಿಮಾ. ಅಲ್ಲಿ ನಡೆದಿದ್ದು ಒಂದು ಕಂಪ್ಲೀಟ್ ನಾವೆಲ್ಲ ಒಂದೊಂದು ವಿಷಯನೂ ಟ್ರೀಟ್ ಮಾಡಿದ್ದು ಒಂದು ಕಮರ್ಷಿಯಲ್ ರೀತಿಯಲ್ಲಿ ಮಾಡಿದ್ವಿ. ಅಂದರೆ ರಚಿತಾ ಅವ್ರನ್ನ ನೋಡಿದ್ರೆ ಮೀಟ್ ಮಾಡೋಣ ಅಂತ ಒಂದು ಸಾಂಗ್ ಶುರು ಆಗೋದು, ನಾವು ಡ್ಯಾನ್ಸ್ ಆಡೋದು, ಹಂಗೆಲ್ಲ ಇತ್ತು. ಇದು ನಾವು ತುಂಬ ರಿಯಾಲಿಟಿಗೆ ಹತ್ರವಾದ ಒಂದು ಕತೆ ಆ ರೀತಿನೇ ತೋರ್ಸೋಕೆ ಹೋದ್ವಿ. ಆ ಒಂದು ನೈಟ್ ಕತೆ ಅಂತ ಹೇಳ್ತೀವಲ್ಲ, ಸೊ ಆ ನೈಟಲ್ಲಿ ಇವ್ರ ಜೀವನದಲ್ಲಿ ನನ್ನ ಜೀವನದಲ್ಲಿ ಏನು ನಡೀತು ಅಂತ ಜಸ್ಟ್ ಒನ್ ಬೈ ಒನ್ ಅವ್ರ ಇನ್ಸಿಡೆಂಟ್ಸ್ ತೋರಿಸ್ಕೊಂಡು ಹೋಗಿದ್ದೀವಿ ಅಷ್ಟೇ. ಅಕಸ್ಮಾತಾಗಿ ನಾನು ಅವ್ರನ್ನ ನೋಡಿದ್ರು, ನಮ್ಮ ಮಧ್ಯೆ ಲವ್ ಆದ್ರೂ ಏನೋ ಒಂದು ಸಾಂಗ್ ಶುರು ಆಗೋದು, ಇಲ್ಲಾಂದ್ರೆ ಇವ್ರಿಗೆ ಯಾರೋ ಬಂದು ಏನೋ ಹೇಳಿದ್ರು ಅಂತ ನಾನು ಗುದ್ದಾಡೋದು, ಆ ಥರ ಎಲ್ಲ. ಅದೆಲ್ಲ ನಮ್ಮ ರಿಯಲ್ ಡೈಲಿ ಜೀವನ ನಡೆಯಲ್ವಲ್ಲ. ಸೊ ಹೇಗೆ ಆ ಒಂದು ನೈಟಲ್ಲಿ ಹೇಗೆ ಎಲ್ಲ ಇನ್ಸಿಡೆಂಟ್ ನಡೀತು ಅಷ್ಟೇ ತೋರಿಸಿದ್ದೀವಿ. ಸೊ I think ಅದಕ್ಕೋಸ್ಕರ ಒಂಚೂರು ತುಂಬ ಒಂದು ಚೇಂಜಸ್ ಮಾಡಬೇಕಾಗಿತ್ತು. ಅಂದರೆ ಎಲ್ಲೋ ಒಂದು ಕಡೆ ಒಂದು ಆಡಂಬರ, ಒಂದು ಓವರ್ ಆ್ಯಕ್ಷನ್ನು, ಒಂದು ಎಕ್ಸ್ಟ್ರಾ ಆ ಥರ ಒಂದೇನು ತೋರಿಸ್ದೆ ತುಂಬ ಸಟಲ್ ಆಗಿ. ಇವಾಗ ನಾನು ನಿಮ್ಮ ಹತ್ರ ಇವಾಗಲೂ ನಾನು ಇನ್ಫ್ಯಾಕ್ಟ್ ಮೈಕ್ ಇಟ್ಕೊಂಡು ಮಾತಾಡುವಾಗ ಸ್ವಲ್ಪ ಹಿಂಗೆ ಹಿಂಗೆಲ್ಲ ಮಾಡ್ತೀನಿ. ಬಟ್ ಅದೇ ನಾನು ನಿಮ್ಮ ಹತ್ರ ಕೂತ್ಕೊಂಡು ಡೈರೆಕ್ಟಾಗಿ ಒಂದು ಚೇರ್ ಮುಂದೆ ಮಾತಾಡಿದ್ರೆ ಹಿಂಗೆ ತುಂಬ ಸಿಂಪಲ್ ಆಗಿ ಮಾತಾಡ್ತೀನಲ್ವಾ? ಸೊ ಅದು ಒಂದು ಬೇಕಿತ್ತು ಇಲ್ಲಿ. ಅದು ಬೇಕು ಅಂತ ನಮ್ಮ ಡೈರೆಕ್ಟರ್ ಆಗಿರಲಿ, ತರುಣ್ ಸರ್ ಆಗಿರಲಿ, ತುಂಬ ಅವ್ರು ಹೇಳಿದ್ರು, ಇದು ತುಂಬ ನ್ಯಾಚುರಲ್ ತೊಗೊಳೋಣ, ಎಷ್ಟಾಗತ್ತಷ್ಟು ಅಂದರೆ ಜನ ನೋಡಿದ್ವಾಗ ಅವ್ರಿಗೆ ಕನೆಕ್ಟ್ ಆಗಬೇಕು, ಓ ಏನೋ ನಿಜವಾಗ್ಲೂ ಈ ಥರ ಆಗ್ತಿದೆಯಲ್ಲ ಇವ್ರ ಜೀವನದಲ್ಲಿ ಅಂತ ಅವ್ರು ಕನೆಕ್ಟ್ ಆಗಬೇಕು ಅಂತ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದು. ಅದಕ್ಕಾಗಿ ನಮ್ಮ ಸರ್ ಹೇಳ್ದಂಗೆ ನಾವು ಅಷ್ಟೆಲ್ಲ ವರ್ಕ್ಶಾಪ್ ಮಾಡಿದ್ದು, 15 ದಿನ ವರ್ಕ್ಶಾಪ್ ಎಲ್ಲ ಮಾಡಿದ್ದು, ಸೊ that we can ಅದು ಒಂದು ಕ್ಯಾರೆಕ್ಟರ್ನ ನಾವು ಕಂಪ್ಲೀಟಾಗಿ ಫೀಲ್ ಮಾಡಿ ಆ ಕ್ಯಾರೆಕ್ಟ್ರೇ ಆಗೋಣ ಅಂತಲೇ ಒಂದು ಪ್ರಯತ್ನ ಇದ್ದಿದ್ದು. ಸೊ ಆ ಒಂದು ಡಿಫ್ರೆನ್ಸ್ ಇದೆ.
ನಿಮ್ಮ ಸಿಸ್ಟರ್ ರಕ್ಷಿತ್ ಅವರ ಸಪೋರ್ಟ್ ಹೆಂಗಿತ್ತು? ಯಾಕಂದ್ರೆ ಅವರು ಇಂಡಸ್ಟ್ರಿಯಲ್ಲೇ ಇದ್ದಿರೋದ್ರಿಂದ ಯಾವ ತರ ಬ್ಯಾಕ್ ಬೋನ್ ಆಗಿ ನಿಂತರು ಜೊತೆಗೆ?
ಇವಾಗ ಒಂದ್ ಕಡೆ ಖುಷಿ, ಏನು ಸಿನಿಮಾ ಮುಗೀತು ಇವಾಗ ರಿಲೀಸಿಗೆ ಬರುತ್ತೆ ಅಂತ, ಒಂದ್ ಕಡೆ ಎಲ್ಲ ಬೇಜಾರು, ಅಯ್ಯೋ ನಮ್ಮ ಫ್ಯಾಮಿಲಿ ಇವಾಗ ಈ ಥರ ಒಂದು ಟ್ರಾವೆಲ್ ಎಂಡ್ ಆಗ್ತಿದೆಯಲ್ಲ ಅಂತ. ಸೊ ಹಂಗಿರುವಾಗ ನಾನು ಯಾವತ್ತೂ ಆ ಥರ ಒಂದು ಸಂದರ್ಭನೇ ಬಂದಿಲ್ಲ ಹೋಗ್ಬಿಟ್ಟು ಪ್ರಶ್ನೆ ಕೇಳೋ ಥರ. ನನಗೂ ಆ್ಯಕ್ಚುಲಿ ಅದ್ರ ಬಗ್ಗೆ ಖುಷಿ ಇದೆ. ಈ ಒಂದು ಸಿನಿಮಾ I feel ತುಂಬ ಒಂದು ಬೇರೆ ರೀತಿ ಮೂಡ್ ಬಂದಿದೆ. ಆಮೇಲೆ ನಮ್ಗೆ ಏನು ಅನ್ಕೊಂಡಿದ್ವಿ ಆ ರೀತಿ ಒಂದು ರಿಸಲ್ಟ್ ಬಂದಿದೆ. ಎಲ್ಲೋ ಒಂದ್ ಕಡೆ ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ಶೂಟ್ ಮಾಡುವಾಗ ಒಂದು ರೀತಿ ಆಗುತ್ತೆ, ಎಡಿಟ್ ಮಾಡಿದಾಗ ಅದೇ ಚೇಂಜ್ ಆಗ್ಬಿಡುತ್ತೆ, ಅಂದ್ರೆ ಚೇಂಜಸ್ ಆಗ್ತಾ ಹೋಗುತ್ತೆ. ಬಟ್ ಅಟ್ the ಇದು ನಾವು ಏನು ಅನ್ಕೊಂಡಿದ್ವಿ ನರೇಶನ್ ಅಲ್ಲಿ ಹಾಗೆ ಒಂದು ಔಟ್ಪುಟ್ ಬಂದಿದೆ ಅನ್ಬೋದು. So I am excited actually ಇವ್ರದ್ದು. I think C ನಮಗೆ ಸಿ ನನಗೆ ಕಂಟಿನ್ಯೂಸ್ ಆಗಿ ರೈಟ್ ಫ್ರಮ್ ಏಕಲವ್ಯ ಆದ್ಮೇಲೆ ಇವಾಗಿಂದ I keep listening to stories. ನನಗೆ ಅದು ನಡೀತಾನೆ ಇರುತ್ತೆ, ಅದು ದಿನನಿತ್ಯವಾದ ಕತೆ. ಇವಾಗಂತೂ ನನಗೆ ಬಂದಿರೋ ಕತೆಗಳನ್ನು ನಾನು ಸೆಪ್ಟೆಂಬರ್ 5 ಆದ್ಮೇಲೆ ಕೇಳ್ತೀನಿ ಅಂತ ಹೇಳಿದ್ದೀನಿ, because ಇವಾಗ ಸ್ವಲ್ಪ ಪ್ರಮೋಷನಲ್ಲಿ ಇರ್ತೀನಿ, ಇವಾಗ ಬೇಡ ಅಂತ ಹೇಳಿಟ್ಟಿದ್ದೀನಿ. ಬಟ್ ಬೇರೆ ಭಾಷೆ ಅನ್ನೋದು ಸಿ ಅದು ಹೀರೋಯಿನ್ಗಳದ್ದು ಪಾತೆ ಬೇರೆ, ನಮ್ಮದು ಪಾತೆ ಬೇರೆ. ಆಮೇಲೆ ನನ್ಗೆ ಬೇರೆ ಬೇರೆ ಭಾಷೆ ಬಂದರೂ ನಾವು ನನಗೆ ನಾವು ಅನ್ನೋದಕ್ಕಿಂತ ನಾನಂತೂ ಹೋಗೋಕೆ ಇಷ್ಟಪಡಲ್ಲ. ಯಾಕಂದರೆ ಇವತ್ತಿನ ದಿನದಲ್ಲಿ ನಾವು ಯಾಕೆ ಬೇರೆ ಭಾಷೆಗೆ ಹೋಗ್ಬೇಕು? ಆ್ಯಸ್ ಅನ್ ಆ್ಯಕ್ಟರ್ ನಾವು ಇಲ್ಲೇ ಒಂದು ಒಳ್ಳೆ ಕಾಂಟೆಂಟ್ ಸಿನಿಮಾ ಮಾಡಿದ್ರೆ, ಇವಾಗ ಏಳುಮಲೆ ನೋಡಿ ಮಾಡಿದ್ದೀವಿ, ತೆಲುಗು ತಮಿಳ್ ಎಲ್ಲದರಲ್ಲೂ ರಿಲೀಸ್ ಆಗ್ತಾ ಇದೆ. ಬಟ್ ನಮ್ಮ ಕನ್ನಡ ಭಾಷೆ ಸಿನಿಮಾ ಅಲ್ವಾ, ನಾವು ಯಾಕೆ ಹೋಗ್ಬೇಕಲ್ಲಿ? And at the same time I think ನಮ್ಮದು, but yeah, when it comes to cinema ಅಂತ ಬಂದಿದ್ವಾಗ ನಾನು ಕತೆಗಳು ಕೇಳ್ತಾ ಇರ್ತೀನಿ. But see first I don't want to jinx it. First cinema ಆದಮೇಲೆ ತುಂಬ ಕತೆಗಳು ಕೇಳಿದೆ. ಲಕ್ಕಿಲಿ ದೇವ್ರ ದಯದಿಂದ ನನ್ನ ಅದೃಷ್ಟ ಅನ್ಬೋದು, ತರುಣ್ ಸರ್ ಕಡೆಯಿಂದ, ಪುನೀತ್ ಸರ್ ಕಡೆಯಿಂದ ಒಂದು ಒಳ್ಳೆ ಕತೆ ಬಂತು. ಟೈಮ್ ತೊಗೊಂಡ್ರು ಒಂದು ಒಳ್ಳೆ ಕತೆ ಬಂತು. ಅದೇ ರೀತಿ ಈ ಸಲ ಅಷ್ಟೊತ್ತು ಆಗದೆ ಇದ್ರೆ ಸಾಕಪ್ಪ, ಒಂದು ಒಳ್ಳೆ ಕತೆ ಬೇಗ ಕರೆಕ್ಟಾಗಿ ಸಿಗ್ಲಿ ಅಂತ. ಅಂದರೆ ಇದೇ ಎರಡು ಲೈನಪ್ಪಲ್ಲಿ. ಬಟ್ ಈ ಸಿನಿಮಾ ಹೆಂಗೆ ಅಂದರೆ ಲಾಸ್ಟ್ ಟೈಮು ಲೈನಪ್ಪಲ್ಲಿ ಇತ್ತು, ಅದು ಬ್ಯಾಕ್ ಸೀಟ್ ತೊಗೊಳ್ತು, ಇದು ಕಿಕ್ ಸ್ಟಾರ್ಟ್ ಆಯಿತು. ಆ ಥರ ಹೇಳೋಕ್ಕಾಗಲ್ವಲ್ಲ. ಸೊ ನೋಡೋಣ ಯಾವುದು ಒಂದು ಒಳ್ಳೆ ಸಿನಿಮಾ ಮಾಡಿ ಇವತ್ತು ಥಿಯೇಟ್ರಲ್ಲಿ ಓಡಿಲ್ಲ ಅಂದ್ರೂ ನಾಳೆ ಒಂದು ಟಿವಿಯಲ್ಲಿ ಆಡಿಯನ್ಸ್ ಬಂದೇ ಬರುತ್ತೆ ಅದಕ್ಕೆ, ಅಂದರೆ ರೀಚ್ ಆಗೇ ಆಗುತ್ತೆ. ಸೊ I think ನಾನು ಹುಡುಕ್ತಾ ಇರೋದು ರೈಟ್ ಕಾಂಟೆಂಟ್.